ಸಮಾಜ ಸೇವಕರು ಪ್ರಭಾಕರನ್ನ ಇದೇ ರೀತಿ ಸಮಾಜ ಸೇವಕರು ಪ್ರಭಾಕರನ್ನ ಇದೇ ರೀತಿ ಇನ್ನ ನೂರು ವರ್ಷ ಮಾಡ್ಕೋಬೇಕಂತ ಬಯಸ್ತಾ ಇದೀವಿ. ಯಾಕಂದ್ರೆ ಇವರು ಮಾಡ್ತಾ ಇರೋ ಸೇವೆ ನಿಜವಾಗ್ಲೂ ಹೇಳ್ತೀನಿ, ಪಾರ್ಟಿ ಇಲ್ಲ ಹಂಗೆಲ್ಲ ಬರಲ್ಲ, ವ್ಯಕ್ತಿತ್ವ. ಇಂಥ ವ್ಯಕ್ತಿತ್ವವನ್ನ ನಾವು ಉಳಿಸ್ಕೊಂಡ್ರೆ ಸಮಾಜದಲ್ಲಿ ಇನ್ನ ಒಳ್ಳೆ ಜನಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕಾರ ಆಗುತ್ತೆ ಅಂತೇಳಿ ಎಲ್ಲ ನಮ್ಮ ಹೋಬ್ಳಿ ಮಟ್ಟದಲ್ಲಿ ಮತ್ತೆ ತಾಲೂಕ್ ಮಟ್ಟದಲ್ಲಿ ಎಲ್ರಿಗೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕಷ್ಟ ಸುಖಗಳನ್ನೆಲ್ಲ ಆ, ಅವ್ರ ಕೈಯಲ್ಲಾದಷ್ಟು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರನ್ನ ಪ್ರತಿಯೊಂದು ನಾನು ನೋಡ್ತಾ ಹೋಗ್ತಾ ಇದ್ದೀನಿ. ಇಂಥ ವ್ಯಕ್ತಿ ನಮ್ಗೆ ನಿಜವಾಗ್ಲೂ ಇರೋದು ನಮ್ಮ ಅದೃಷ್ಟ ಅಂತ ಇನ್ನ ಹಿಂಗ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಂತ ನಾವು ಬಯಸ್ತಾ ಇದ್ದೀನಿ. ನಿಮ್ಮಂತವ್ರು ನಮ್ಗೆ ಬೇಕಂತ ನಮಸ್ಕಾರ ಮಾಡ್ತಾ ಹೇಳ್ತಾ ಇದ್ದೀನಿ.
మిగతా నేర్చుకున్నాం కదా.
ಏನಿ ದಿನ ನಮ್ಮ ಅಣ್ಣ ಅಣ್ಣನ ಸಮಾನ ಸಮಾನರಾಗಿರ್ತಕ್ಕಂಥ ಕೆ ಪಿ ಟ್ರಾವೆಲ್ಸ್ ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರನ್ ಪ್ರಭಾಕರನ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಏನು ಅವರು ನಾನು ನೋಡ್ದಾಗ್ಲೇ ನೋಡ್ದಾಗ್ಲಿಂದನೂ ಹಲವಾರು ಜನರಿಗೆ ಸಹಾಯನೂ ಸಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನ ಹೆಚ್ಚು ಜನಕ್ಕೆ ಸೇವೆ ಮಾಡೋದಕ್ಕೆ ಅವ್ರಿಗೆ ಇನ್ನ ದೇವ್ರು ಒಳ್ಳೇದ್ ಮಾಡಿ ಆಯುರ್ ಐಶ್ವರ್ಯ ಆರೋಗ್ಯ ಎಲ್ಲ ಕೊಡ್ಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ ಮತ್ತೊಂದೇ ಮತ್ತೊಂದು ಮತ್ತೊಂದು ಸಾರಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ನಮ್ಮೂರಿನ ಅಯ್ಯಪ್ಪ ಸ್ವಾಮಿಗಳಿಗೆ ಸಹ ಸಹ ಏನು ಶಬರಿಮಲೆಗೆ ಹೋಗೋಕ್ಕೆ ಒಂದು ಧನ ಸಹಾಯನೂ ಸಹ ಮಾಡ್ತೀನಿ ಅಂತ ಅವರು ಮಾಡ ಹೇಳಿ ಈ ಸಾರಿ ಈ ಸಾರಿನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೀನು ಕೊಟ್ಟಿದ್ದಾರೆ.
ವರ್ಷ ವರ್ಷನೂ ಮಾಡ್ತಾ ಇದ್ರು, ಈ ವರ್ಷನೂ ಮಾಡ್ತಾರೆ.
ಅವ್ರು ನೆರವೇರಿಸ್ಕೊಂತಾರೆ ಅಂತ ನನ್ಗೆ ನಮ್ಮ ನಂಬಿಕೆನೂ ಇದೆ. ಲಾಸ್ಟ್ ಟೈಮು ನೆರವೇರಿಸ್ಕೊಂಡಿದ್ದಾರೆ, ಅದೇ ರೀತಿ ಈ ಸಾರಿ ನೆರವೇರಿಸ್ಕೊಂತಾರೆ ಅಂತ ನನ್ಗೆ ನಂಬಿಕೆ ಇದೆ. ಮತ್ತೆ ಅವ್ರು ಅವ್ರ ಪರವಾಗಿ ಮತ್ತೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.